ರೇವಣ್ಣ ಅಂತ ಮಾತಾಡಿದ್ರಿ, K K news YouTube channel.
ಹ್ಞೂ ರೀ.
ಆ ವಿಡಿಯೋ ಇವ್ರು ಕೆಂಚರಾಯ್ ಅವ್ರು ಕಳ್ಸಿದ್ರು ಸಿಂಧಗಿ ಅವರು. ಅದು ಏನು ರೀ ಘಟನೆ?
ಘಟನೆ ಅದು ಸರ್ಕಲ್ ಮಾಡಿದ್ದೇವೆ ರೀ ಸರ್ ನಾವು ಒಂದು ವರ್ಷದಿಂದ.
ಯಾವ ಊರು, ಯಾವ ತಾಲೂಕು ರೀ?
ಇಂಡಿ ತಾಲೂಕು ರೀ, ಚೌಡಾಳ್ ರೋಡ್ ಬಲ್ರಿ ಸರ್, ನಮ್ಮ ಚಿಕ್ಕಬೇನೂರು ರೀ.
ನಿಮ್ಮದು ಚಿಕ್ಕ ಬೇವನೂರು ಏನು ರೀ?
ಹ್ಞೂ ರೀ ಸರ್.
ಹಾಂ ಹಾಂ ಹ್ಞೂ.
ನಾವು ನಮ್ಮದು ಚಿಕ್ಕಬೇನೂರು ರೀ, ಇದು ಚೌಡಾಳ್ ರೋಡಿಗೆ ನಾವು ಮಾಡಿದ್ದೇವೆ ರೀ. ಇಲ್ಲಿ ವಸ್ತಿಯಾಗ ಇರ್ತಿದ್ದೇವೆ ರೀ. ರೋಡ್ ಮ್ಯಾಗ ಮೊದಲು ರೋಡ್ ಸಣ್ಣದಿತ್ತು ರೀ, ಸೈಡಿಗೆ ಮಾಡಿದ್ದೇವೆ ರೀ.
ಹಾಂ ರೀ.
ಈಗ ರೋಡ ರೋಡ್ ಮಾಡ್ಕತ್ತೀರಿ, ಪೈಸೆ ಆಯಿತು. ಆ ರೋಡಿನ ಕಡೆ ಇನ್ನೊಂದು ಜರ ರೋಡ್ ಹಿಗ್ತದಂದು ಏನು ಮಾಡಿ ನಡ್ಬರ್ಕ್ ಒಯ್ದಿಟ್ಟೇವೆ ರೀ. ಇಟ್ಟು ಮೊನ್ನೆ ಬ್ಯಾರಲ್ ಇಟ್ಟಿದ್ದೇವೆ ರೀ.
ಹಾಂ ರೀ ಹಾಂ ರೀ.
ಬ್ಯಾರಲ್ ಇಟ್ಟಿದ್ದೇವೆ, ಬ್ಯಾರಲ್ ಇಡೋಣ ಬ್ಯಾರಲ್ ತೆಗೆದು ಮತ್ತೇನು ಏನು ಪ್ರಾಬ್ಲಮ್ ಆತಂದು ಕಾಂಕ್ರೀಟ್ ಹಾಕಕತ್ತೇವೆ. ಅವತ್ತು ನೈಟ್ ಬಂದು ಏ ಅದು ಮಾಡಬೇಡ್ರಿ ಹಂಗೆ ಹಿಂಗಂದು ಗೌಳಿ ಮಾಡಿದ್ರಿ ರೀ.
ಯಾರು ಅದು ಮಾಡಬೇಡ ಅಂತಂದವ್ರು ಯಾರು ರೀ?
ಇಲ್ಲಿ ಅವರು ವಸ್ತಿ ಅವ್ರು ರೀ.
ಅಲ್ರಿ, ಈಗ ಮಾಡಬೇಡ ಅಂತಂದವರು ಅಧಿಕಾರಿಗಳು ಏನು ನಿಮ್ಮ ಊರಿನವ್ರಾ?
ಗ್ರಾಮಸ್ಥರು ಇಲ್ಲೇ ಅವರು ಅದಾರ ರೀ, ನಮ್ಮ ಬಾಜುಕೆ ಹೊಸ ಮನೆಯವ್ರು ಹತ್ತ ಅದಾರ.
ನಿಮ್ಮ ಊರನವ್ರ ಬೇಡ ಅಂತಂದ್ರಿ?
ಹ್ಞೂ ರೀ, ಅದು ಮಗ್ಲಕ್ಕೆ ಅವರು ಅದರ್ ಕಾಸ್ಟ್ ಐತ್ರಿ ಅವರು ಹಿಂಗಂದು.
ಹಾಂ. ಅಲ್ಲ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತ ಹೋರಾಟಗಾರರ ಒಂದು ವೃತ್ತ ಮಾಡ್ಬೇಕಂತಂದರೆ ಊರಿನ ಗ್ರಾಮಸ್ಥರಿಗೆ ವಿರೋಧಿಸ್ತಾರಂತಂತಂದ್ರೆ ಇದು ಭಾಳ ದುಃಖದ ಸಂಗತಿ ರೀ ಇದು.
ಹ್ಞೂ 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 ರೀ ಸರ್.
ಹ್ಞೂ.
ಅದಕ್ಕೆ ನಾವು ನೀವು ಏನು ಮಾಡ್ತೀರ ಮಾಡಿರಿ, ನಾವು ನಾವು ತನಕ.
ಯಾರು ಊರನ್ ಗೌಡ್ರು ವಿರೋಧ ಮಾಡಿದ್ರನ್ರಿ? ಊರಲ್ಲಿ ಇರೋ ಗೌಡ್ರು?
ಹ್ಞೂ ಹ್ಞೂ ರೀ, ಒಬ್ಬರು ಇಲ್ಲಿ ಅವರು ಚೌಡೋಳದವ್ರು ಒಂದು ಬಂದಿರ್ರಿ, ಇಲ್ಲಿ ಅವ್ರು ಕೂಡಿ ಅದು ಕೂಡಿ ಮಾಡಿದ್ದೀರಿ ಸರ್.
ಅಲ್ಲ, ಅದು ಮಾಡಿದ್ರೆ ಅವ್ರಿಗೆ ಏನು ಸಮಸ್ಯೆ ಅಂತ? ರಾಯ ಸಂಗೊಳ್ಳಿ ರಾಯಣ್ಣನವರ ಒಂದು ವೃತ್ತ ಮಾಡಿದ್ರೆ ಏನು ಸಮಸ್ಯೆ? ಅಲ್ಲಿ ಏನು ರಸ್ತೆ ಅದು ದೊಡ್ಡದೈತೆ ಏನ್ರಿ, ಏನು ಚಿಕ್ಕದೈತೆ?
ಏ ದೊಡ್ಡದು ಐತ್ರಿ ಸರ್, ಆಚೆ ಕಡೆ ಎರಡು ಗಾಡಿ ಈಚೆ ಕಡೆ ಎರಡು ಗಾಡಿ ಹೋಗಪ್ಲೆ ಐತ್ರಿ ಸರ್.
ಹಾಂ ಹಾಂ, ಅಂದ್ರೆ ಏನು ಸಮಸ್ಯೆ ಇಲ್ಲ ಹಂಗಾದ್ರೆ. ಮತ್ತೆ ಯಾಕೆ ಇವರ ಊರಲ್ಲಿರೋ ಗೌಡ್ರು ಅವರು ವಿರೋಧ ಯಾಕೆ ಮಾಡ್ತಾರೆ ರೀ?
ಅಂದ್ರೆ ಮತ್ತು ಇವ್ರು ಯಾಕೆ ಅಲ್ಲಿ ಒಯ್ದು ಇಟ್ರನ ಭಾವನೆ ಬಂದಾರ ಸರ್ ಅವ್ರಿಗೆ.
ಹ್ಞೂ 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 ಹ್ಞೂ.
ಹಾಂ, ಈಗ ಇದು ಜಾತಿ ಮೇಲೆ ಸೀಮಿತ ಮಾಡ್ಕತ್ತಾರೆ ಸರ್, ಅದು ಮೊದಲು ಇದ್ದಿತ್ತಿಲ್ಲ ರೀ.
ಹೌದು.
ಹ್ಞೂ ಹಾಂ
ಹಾಂ ಹಾಂ ಹಾಂ ಹಾಂ. ಅಂದರೆ ಒಂದು ಜಾತಿಗೆ ಸ ಸೀಮಿತ ಮಾಡಾಕತ್ತಾರ ರಾಯಣ್ಣನವ್ರನ್ನ. ಇವ್ರು ಮಾಡಬಾರ್ದು, ಅವ್ರ ಸಮುದಾಯದ್ದು ಅಭಿವೃದ್ಧಿ ಆಗುತ್ತಂತ ನೋ ನೋ ಒಂಥರ ತಾರತಮ್ಯ ಮಾಡಾಕತ್ತಾರ.
ಹಾಂ ಹಾಂ, ತಾರತಮ್ಯ ಮಾಡಕತ್ತಾರೆ.
ಹ್ಞೂ. ಈಗ ರಾಯಣ್ಣನವರು ಸರ್ಕಲ್ ಮಾಡಿದಿರಲ್ರಿ, ಅಲ್ಲಿ ವೃತ್ತ ಮಾಡಿದಿರಲ್ಲ, ಎಷ್ಟು ವರ್ಷ ಆಯ್ತು ರೀ ಅದು ಮಾಡಿ?
ದೀಡ್ ವರ್ಷ ಆಯ್ತು ರೀ ಸರ್ ಅದು ಮಾಡಿರಿ.
ಅಂದ್ರೆ ದೀಡ್ ವರ್ಷ ಆ ಸಮಯದಲ್ಲಿ ಯಾರೂ ವಿರೋಧ ಮಾಡಿಲ್ಲ?
ಒಂದು ಹಳೆಗ ಫಸ್ಟಿಗೆ ಏನೈತ್ರಿ ಸರ, ರೋಡ್ ಸಣ್ಣದಿತ್ತಲ್ಲ ರೀ, ನಾವು ಸೈಡಿಗೆ ಮಾಡಿದ್ದೇವೆ ರೀ.
ಹಾಂ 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 ರೀ.
ಈಗ ರೋಡ್ ದೊಡ್ಡದಾಯ್ತು, ಅದು ಒಂದು ಜರ ರೋಡಿಗೆ ಅದಕ್ಕೆ ತ ಹತ್ತಪ್ಲೆ ಬತ್ರಿ ಬರೋಣ. ನಾವೇನು ಮಾಡಿದೇವೆ ರೀ, ಇಲ್ಲಿಕ್ಕಿಂತ ಇಲ್ಲಿ ಅನುಕೂಲ ಆಗ್ತದ, ಆಚೆ ಕಡೆ ಪೈಸ್ ಜಾಗ ಆಗ್ತದೆ, ಈಚೆ ಕಡೆ ಅಂದು ಗರಸ್ ಹಾಕಿ ನಾವೆಲ್ಲರೂ ರೋಡು ಪೈಸ್ ಮಾಡಿ ಕೊಟ್ಟಿದ್ದೇವೆ ರೀ.
ಹಾಂ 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 ರೀ.
ರೋಡು ಪೈಸ್ ಮಾಡಿ ಕೊಟ್ಟಿದ್ದೇವೆ ರೀ ಕೂಡ ನಾನು ಅದು.
ಹ್ಞೂ.
ಅಲ್ಲಿಂದ ಇವರು ಬಂದರು ಬರೋಣ ಮತ್ತು ನಿನ್ನೆ ಅವರು ಇವರು ಸಾಹೇಬ್ರು ಬಂದಿದ್ರು.
ಹಾಂ, ಯಾರು ಬಂದಿದ್ರಿ ಸಾಹೇಬರು? ಅವ್ರ ಅಧಿಕಾರಿಗಳು?
ಹಾಂ, ಅಧಿಕಾರಿಗಳು ಬಂದರು. ಎಲ್ಲ ರೋಡ್ ಮ್ಯಾಗೆ ಇರ್ತಾವೆ, ಇದು ತೆಗಿಲಿಕ್ಕೂ ಬರಲ್ಲ, ನೀವು ಏನಾರು ಇತ್ತಂದ್ರೆ ಎ ಸಿಗೆ ಹಚ್ಚಿರಿ.
ಹಾಂ, ಅಂದ್ರೆ ರೀ ಅಧಿಕಾರಿಗಳಿಗೆ ಅಧಿಕಾರಿಗಳು ಏನು ತೊಂದರೆ ಮಾಡಿಲ್ಲ ನಿಮಗೆ?
ಅಧಿಕಾರಿಗಳು ಏನೂ ಮಾಡಿಲ್ಲ ರೀ ಸರ್ ನಮ್ಗೆ.
ಹಾಂ, ಊರಲ್ಲಿರೋ ದೊಡ್ಡವರು ಏನು ಪ್ರಬಲ ಕಮ್ಯುನಿಟಿ ಅಥವಾ ಮೇಲ್ವರ್ಗ ಅಂತ ಇದೆಯಲ್ಲ, ಅವ್ರು ಗೌಡ್ರು ಅದಾರಲ್ಲ, ಹಾಂ, ಅವರು ಅಧಿಕಾರಿಗಳಿಗೆ ಹೋಗಿ ಇದನ್ನ ಕಿತ್ತು ಹಾಕಂತ ಹೇಳ್ಯಾರ ರೀ.
ಹಾಂ ಹಾಂ ಮೇಲ್ವರ್ಗ. ಹ್ಞೂ ರೀ. ಮೇಲ್ವರ್ಗದವ್ರು. ಹ್ಞೂ ಹ್ಞೂ ರೀ ಸರ್.
ಅಂದ್ರೆ ಅಧಿಕಾರಿಗಳು ಏನು ತೊಂದರೆ ಮಾಡಿಲ್ಲ ಅನ್ನಂಗೆ ಆಯ್ತು ರೀ.
ನಮ್ಗೆ ಅಧಿಕಾರಿಗಳು ಏನೂ ತೊಂದರೆ ಮಾಡಿಲ್ಲ ರೀ. ನಿನ್ನೆ ಒಬ್ಬರು ಪೊಲೀಸರು ಬಂದಿರು ರೀ ಅವರು.
ಹ್ಞೂ ಹ್ಞೂ ಹ್ಞೂ.
ಬಂದು ನಿಮ್ಗೆ ಏನಾರು ಇತ್ತಂದ್ರೆ ಹೇಳ್ರಿ, ಒನ್ ಒನ್ ಟೂಕ್ಕೆ ಹಚ್ಚಿರಿ ಕೆತ್ತಕತ್ರ ಅಂದರು, ನಾವು ಬರ್ತೇವತ್ತಂದು ಹೇಳಿ ಹೋಗ್ಯಾರ ಸರ್.
ಅಂದ್ರೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಿ ಅಧಿಕಾರಿಗಳು ನಿಮ್ಗೆ ಸಬ ಸಹಕಾರ ಕೊಟ್ಟಾರ, ಏನು ತೊಂದರೆ ಮಾಡೋದಿಲ್ಲ, ಏನೂ ಇಲ್ಲ, ಏನು ನಿಮಗೆ ತೊಂದರೆ ಆದರೆ ನಾನು ನಿಮ್ಗೆ ಜೊತೆ ಇರ್ತೀವಿ ಅಂತ ಹೇಳ್ಯಾರನ್ರಿ.
ಹ್ಞೂ ಹ್ಞೂ ರೀ.
ಆದ್ರೆ ಊರಲ್ಲಿರೋ ಗ್ರಾಮಸ್ಥರ ಕೆಲವರು ಪ್ರಬಲ ವರ್ಗಗಳು ನಿಮ್ಮನ್ನು ಇದನ್ನು ವಿರೋಧಿಸಕತ್ತಾವ.
ಹಾಂ, ವಿರೋಧಿಸ್ಕತ್ತಾರೆ.
ಮತ್ತು ಊರನ್ ಗೌಡ್ರಿಗೆ ಗೌಡ್ರಿಗೆ ನೀವೇನು ಹೇಳಿದಿರಿ, ಅವ್ರೇನು ಪ್ರತಿಕ್ರಿಯೆ ಕೊಟ್ಟರು?
ಅವರು ನಮ್ಗೆ ಏನಿಲ್ಲ, ನಿಮ್ಗೆ ಮಾಡಕ್ಕೆ ಅಡ್ಡಿ ಮಾಡಲ್ಲ ಅಂತಂದು ಅವತ್ತು ರಾತ್ರಿ ಹೇಳಿ ಹೋಗ್ಯಾರ ರೀ, ಕಾಂಕ್ರೀಟ್ ಹಾಕೋದ್ ದಿವಸ.
ಹಾಂ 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 ರೀ.
ಇವತ್ತು ಸಾಹೇಬ್ ಸಾಹೇಬ್ರು ಬರೋಣ ಇದ್ರೆ ಅವರು ಇವರು ಒಟ್ಟರು ಅವರು ಗೌಡ್ರು ಅಂತ ಕೂಡಿ ಇದಕ್ಕೆ ಏನೇ ಮಾಡಿ ನೀವು ಕೆತ್ತತನ ನಾವು ಸ್ಟ್ರೈಕೆ ಮಾಡ್ತೇವಂದು ನಿನ್ನೆ ಜೆ ಸಿ ಬಿ ಅದು ಇದು ಎಲ್ಲ ತಂದಿದ್ದಿರಿ ಸರ್ ಅವ್ರು.
ಹ್ಞೂ ಹಾಂ ಹಾಂ
ತಂದಿರೋ ತರನ್ನ ಅಲ್ಲಿಂದ ಅದು ಅವ್ರು ಸಾಹೇಬ್ರು ಏನಂದರು, ಎಲ್ಲ ರೋಡ್ ಮ್ಯಾಗೆ ಇರ್ತಾವಪ್ಪ, ಇದೇನು ಮಾಡೋಕ್ಕೆ ಬರಲ್ಲ, ನೀವು ನೀವು ಹೊಂದಾಣಿಕೆಯಾಗಿ ಏನಾರು ಮಾಡಿರಿ ಅಂತಂದು ಅವ್ರು ಹೋದ್ರು.
ಹ್ಞೂ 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 ಹ್ಞೂ.
ನಾವಂತನ ಇಲ್ರಿ, ನಮ್ಗಂತನ ಆಗಲ್ಲ ಕೆತ್ತಲ್ಲ ಅಂತಂದು ನಾವು ಈ ಕಡೆ ಜೊತೆ ನಿಂತೀವಿ.
ಓಹೋ, ಈಗ ಮುಂದೆ ಈಗೇನು ಈಗೇನು ಶಾಂತ ರೀತಿ ವಾತಾವರಣ ಐತೋ ಅಥವಾ ಏನಾದರೂ ಅಶಾಂತಿ ಉಂಟಾಗುವಂಥ ಏನು ಸನ್ನಿವೇಶ ಐತ್ರಿ ಅಲ್ಲಿ?
ಹ್ಞೂ. ಇಲ್ಲಿ ಇನ್ನೊಂದು ಇನ್ನೊಂದು ಎರಡು ದಿನ ಹೋಗೋಣ, ಎ ಸಿಗೆ ಹಚ್ಚಿ ಅವ್ರಿಗೆ ಹಚ್ಚಿ ಒಂದು ಜರ ಮಾಡೋನು, ಇದಕ್ಕೆ ಇಟ್ಟೆ ಬಿಡಲ್ಲ, ನೀವು ರೋಡ್ ಮಾಡಬೇಡ್ರಿ ಅಲ್ಲಿ ತನಕ ಅಂತಂದು ಕಾಂಕ್ರೀಟ್ ಅವ್ರಿಗೆ ಬಂದು ಹಿಡಿಸಿ ಹೋಗಿದ್ದಾರೆ ಸರ್.
ಈಗ ಈಗೇನು ಅವ್ರು ಏನು ಸುಮ್ಮ ಆಗ್ಯಾರ ಏನು ಏನು ಮತ್ತೆ ನಾವು ರಾಯಣ್ಣನವ್ರ ಸರ್ಕಲ್ ಕಿತ್ತೀನಿ ಅಂತ ಅಂತ ಅಂತಾರನ್ರಿ ಏನು?
ಈಗ ಮ ಅಲ್ಲೇ ಅಂದು ಹೋಗ್ಯಾರ ರೀ, ಇದು ಒಟ್ಟು ಕೆತ್ತಸತನ ರೋಡ್ ಬಂದ್ ಮಾಡಿರಿ ಅಂತಂದು ಅವ್ರು ರೋಡಿನವ್ರಿಗೆ ಹೇಳಿ ಹೋಗ್ಯಾರ ರೀ. ಅವ್ರ ಮ್ಯಾಗ ಹಾಕಕತ್ತಾರ ರೀ ಇದೆಲ್ಲ. ನಾವು ಮಾಡಿದ್ದೆವು ಕಾಂಕ್ರೀಟ್ರ ಮುಂದೆ ನಿಂತು ಮಾಡ್ಯಾರ ರೀ, ಮೊದಲು ಎದ್ದಿತ್ತು ಇಲ್ಲಿ ಸೈಡಿಗಿತ್ತು ಅಂತ ಅವರೇ ಹೇಳ್ತಾರೆ.
ಹಾಂ ಹಾಂ ಹ್ಞೂ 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 ಅಲ್ಲಿ ವಿಡಿಯೋ ಏನು ಕಳಿಸಿದಾರಲ್ಲ ರೀ, ಅಲ್ಲಿ ಮಾತಾಡಕತ್ತಾರಲ್ಲ ಅವ್ರೇ ಏನು ರೀ ಊರಲ್ಲಿರೋ ಗೌಡ್ರನ್ನೇ ಅಲ್ಲಿ ಕಿತ್ಬೇಕಂತ ಹೇಳಕತ್ತಾರನ್ರಿ ಅವರು?
ಹಾಂ ಹ್ಞೂ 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 ರೀ ಸರ್.
ಹಾಂ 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 ಓಕೆ ಓಕೆ ರೀ, ನಿಮ್ಮ ಜೊತೆ ನಾವು ಇರ್ತೈತಿ.
ಹ್ಞೂ
ನಮ್ಮ ಸಮಾಜದ ಸಾಕಷ್ಟು ವಕೀಲರು ಅದಾರ, ಸೊ ಕಾಂಟ್ಯಾಕ್ಟ್ ಮಾಡಿದ್ರು ತುಂಬ ಜನ. ಜೊತೆಗೆ ಒಬ್ಬರು ಬಿಜಾಪುರದಿಂದ ಜೋಗಿ ವಕೀಲ್ರು ಅಂತೇಳಿ ಅವರು ನಿಮ್ಮೂರಲ್ಲಿ ಯಾರೋ ಪೂಜಾರಿ ವಕೀಲರು ಇದ್ದಾರಂತ್ರಿ, ಅವ್ರಿಗೆ ಮಾಹಿತಿ ಕೊಟ್ಟಾರ.
ಹ್ಞೂ ಹಾಂ ರೀ ಸರ್.
ಅದ್ರ ಬಗೆಹರಿಸುವಂಥ ಪ್ರಯತ್ನ ಮಾಡ್ತಾರೆ. ಸಮಾಜದ ಜೊತೆ ಐತಿ, ರಾಯಣ್ಣನ ಸಂಘಟನೆಗಳು ನಿಮ್ಮ ಜೊತೆ ಅದಾವ. ಏನು ಸಮಸ್ಯೆ ಏನು ತಲೆ ಕೆಡಿಸ್ಕೊಳ್ಬೇಡ್ರಿ, ಆರಾಮ್ ಕೂಲಾಗಿರ್ರಿ.
ಹ್ಞೂ
ಅಲ್ಲೇನು ಊರಲ್ಲಿರೋ ಗೌಡ್ರು ಅದಾರ ಅಂತ ಹೇಳಿದ್ರಲ್ಲ, ಅವ್ರ ನಂಬರ್ ಏನಾದರೂ ತಮ್ಮ ಹತ್ರ ಐತೇನ್ರಿ?
ಹಾಂ ಅಂದ್ರೆ ಅವು ಅವ್ರು ಸರ ಈಗ ತೊಗೋಬೇಕಾಗ್ತದೆ ರೀ ಸರ್.
ಹಾಂ, ತೊಗೊಳ್ರಿ ಆರಾಮ. ಇನ್ನೊಂದು ಗಂಟೆ ಬಿಟ್ಟು ನನ್ಗೆ ಕಾಲ್ ಮಾಡಿರಿ, ಅವ್ರ ಜೊತೆ ಮಾತಾಡ್ತೀನಿ ನಮ್ಮ ನ್ಯೂಸ್ ಚಾನಲ್ ವತಿಯಿಂದ.
ಆಯ್ತು ಆಯ್ತು ರೀ ಸರ್.
ಓಕೆ, ನಮಸ್ಕಾರ ರೀ.
ಹ್ಞೂ ಹ್ಞೂ ನಮಸ್ಕಾರ.